ಹಾಯ್ ಫ್ರೆಂಡ್ಸ್, ಸಂಕ್ರಾಂತಿ ಹಬ್ಬಕ್ಕೆ ಅಂತ ಎಳ್ಳನ್ನು ರೆಡಿ ಮಾಡ್ಕೊಂಡಿರೋ ಅಂಥದ್ದು. ಮೊದಲಿಗೆ ನಾನಿಲ್ಲಿ ಒಣಕೊಬ್ಬರಿ ತೊಗೊಂಡಿದ್ದೀನಿ. ಕೊಬ್ಬರಿಯ ಮೇಲಿನ ಕಪ್ಪು ಪಾಟ್ನೆಲ್ಲ ತುರಿದ್ಬಿಟ್ಟು ತೆಕ್ಕೊಂಡು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಅದನ್ನು ಎರಡರಿಂದ ಮೂರು ದಿವಸ ಬಿಸಿಲಲ್ಲಿ ಒಣಗಿಸ್ಕೋಬೇಕು. ಆಗ ಅದ್ರ ತೇವಾಂಶ ಎಲ್ಲ ಹೋಗಿ ಕ್ರಿಸ್ಪಿಯಾಗಿ ರುಚಿ ತುಂಬ ಚೆನ್ನಾಗಿರುತ್ತೆ. ಅರ್ಧ ಕೆ ಜಿ ಅಷ್ಟು ಹಾಕೋತಾ ಇದ್ದೀನಿ. ಬೆ ಇಲ್ಲಿ ನಾನು ಅಚ್ಚ ಬೆಲ್ಲ ತೊಗೊಂಡಿದ್ದೀನಿ. ಸಣ್ಣದಾಗಿ ಹಚ್ಚಿಟ್ಕೊಂಡು ಇದನ್ನು ಸಹ ಎರಡರಿಂದ ಮೂರು ದಿವಸ ಬಿಸಿಲಲ್ಲಿ ಒಣಗಿಸ್ಕೋಬೇಕು. ಒಣಕೊಬ್ಬರಿ ಹಾಗೂ ಬೆಲ್ಲ ರೆಡಿ ಆಗಿಬಿಟ್ರೆ ಮುಂಚಿತವಾಗಿ ಒಂದು ನಾಲ್ಕು ದಿವಸ, ಇನ್ನು ಮಿಕ್ಕಿದ್ದೆಲ್ಲ ಸುಲಭ. ಅರ್ಧ ಕೆ ಜಿ ಅಷ್ಟಿದೆ, ಹಾಕೋತಾ ಇದ್ದೀನಿ. ಹುರ್ಗಡ್ಲೆನ ಸ್ವಲ್ಪ ಬಾಣಲೀಲಿ ಬೆಚ್ಚಗೆ ಮಾಡಿಕೊಂಡು ಹಾಕ್ಕೊಳ್ಳೋಣ. ಕಡಲೆ ಬೀಜ ಮಾತ್ರ ಸ್ಟವ್ ಆಫ್ ಮಾಡಿಕೊಂಡು ಅವಾಗವಾಗ ಬಿಟ್ಟು ಹುರ್ಕೊಳ್ಳೋದ್ರಿಂದ ಕಪ್ಪು ಕಪ್ಪು ಚುಕ್ಕೆ ಬರೋದಿಲ್ಲ ಹಾಗೂ ಸಿಪ್ಪೆ ಸಹ ತುಂಬ ಸುಲಭವಾಗಿ ಹೋಗ್ಬಿಡುತ್ತೆ. ಅರ್ಧ ಕೆ ಜಿಯಷ್ಟಿದೆ, ಹಾಕೋತಾ ಇದ್ದೀನಿ. ಬಿಳಿ ಎಳ್ಳು ಇದನ್ನು ಮಾತ್ರ ಅರ್ಧ ಕ್ವಾಂಟಿಟಿ ಹಾಕ್ಕೊಂಡ್ರೆ ಸಾಕು. ಇವಾಗ ಹೇಳಿದ ಕ್ವಾಂಟಿಟಿಗೆ ನಾನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ, ಘಮ ಬರೋವರೆಗೂ ಹಾಕೋತಾ ಇದ್ದೀನಿ. ಹಾಗೂ ಜೀರಿಗೆ ಪಪ್ಪರ್ಮೆಂಟ್ ಹಾಕ್ಕೊಂಡ್ರೆ ಎಷ್ಟು ಕಲರ್ಫುಲ್ ಆಗಿರುತ್ತಲ್ಲ, ಅದನ್ನು ಸ್ವಲ್ಪ ಸಾಕು ಹಾಕೋತಾ ಇದ್ದೀನಿ. ಐದು ಟೇಬಲ್ ಸ್ಪೂನಷ್ಟು ಕಲ್ಸಕ್ಕರೆ ಹಾಗೂ ಬತಾಸನ್ನು ಹಾಕೋತಾ ಇದ್ದೀನಿ. ಇದೆರಡು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲದೆ ಹೋದರೆ ಬೇಡ, ಸ್ಕಿಪ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಳ್ಳು ರೆಡಿ ಆಗಿದೆ. ಒಂದು ವಾರ ಅಥವಾ ಒಂದು ಹದಿನೈದು ದಿನ ಕೂಡ ಇಟ್ಕೊಂಡು ತಿನ್ಬೋದು. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಎಳ್ಳನ್ನು ತಿಂದು ಒಳ್ಳೆ ಮಾತಾಡೋಣ. ಈ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಬಾಯ್.